ಈಗಷ್ಟೇ ಹದಿಹರೆಯದ ವಯಸ್ಸಿಗೆ ಕಾಲಿಟ್ಟಿದ್ದ ಗಾಯತ್ರಿ ಹಲವಾರು ಕನಸುಗಳ ಮೂಟೆ ಹೊತ್ತು ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಸೇರುವದ್ದು ಬಂದಿದ್ದಳು. ಆದರೆ ಅವಳು ಅಂದುಕೊಂಡಂತೆ ಏನೂ ನಡೆಯಲಿಲ್ಲ. ಒಂದೆರಡು ತಿಂಗಳೊಳಗೆ ಅವಳ ಮನಸ್ಸಿಗೆ ನೇರವಾಗಿಯೇ ಪೆಟ್ಟು ಕೊಟ್ಟಿದ್ದ ಹರಿಯ ಮಾತುಗಳು ನಿರಾಸೆಯನ್ನು ಉಂಟು ಮಾಡಿದವು. ಮದುವೆಗೆ ಮುಂಚೆ ಕತೆ ಕಾದಂಬರಿಗಳನ್ನು ಓದುತ್ತಾ ತನ್ನ ಕನಸಿನ ರಾಜಕುಮಾರನು ಕಥಾನಾಯಕರಂತೆ ತನ್ನನ್ನು ಪ್ರೀತಿಯ ಹೊಳೆಯಲ್ಲಿ ಮೀಯಿಸುತ್ತಾನೆಂದು ಬಣ್ಣ ಬಣ್ಣದ ಕನಸುಗಳನ್ನು ಕಾಣುತ್ತಾ ಮದುವೆ ಮಾಡಿಕೊಂಡಿದ್ದ ಕಲ್ಪನೆಯ ಕನ್ಯೆ ಗಾಯತ್ರಿ ತಾನು ಕಲ್ಪಿಸಿಕೊಂಡಿದ್ದ ವೈವಾಹಿಕ ಜೀವನಕ್ಕೂ ವಾಸ್ತವ ಜೀವನಕ್ಕೂ ಅಜಗಜಾಂತರವಿದೆಯೆಂದು ತಿಳಿಯುವ ಸಮಯ ಈಗಾಗಲೇ ಬಂದೇ ಬಿಟ್ಟಿತ್ತು. ಮದುವೆ ಗೊತ್ತಾಗಿ ನಿಶ್ಚಿತಾರ್ಥವಾದಾಗಿನಿಂದ ಮದುವೆಯವರೆಗೂ ನೂರಾರು ಕಲ್ಪನೆಯ ಕನಸುಗಳಲ್ಲಿ ತೇಲಿಸಿ ನೂರಾರು ಭರವಸೆಗಳನ್ನು ನೀಡಿ ಅವಳ ಮನಸ್ಸಿನಲ್ಲಿ ಆಸೆಯ ಬೀಜಗಳನ್ನು ಬಿತ್ತಿದ್ದ ಅವಳ ಗಂಡ ಹರಿ ಮದುವೆಯಾದ ನಂತರ ಬೇರೆಯೇ ರೀತಿಯಲ್ಲಿರುವುದನ್ನು ಗಮನಿಸುತ್ತಿದ್ದ ಗಾಯತ್ರಿಗೆ ತಾನೇನಾದರೂ ಮೋಸ ಹೋದೆನೇ ಎಂದು ಆಗಾಗ ಅನುಮಾನ ಪಡುತ್ತಿದ್ದಳು. ಅವಳು ಹುಟ್ಟಿ ಬೆಳೆದ ಮನೆಗೂ ಸೇರಿದ ಗಂಡನ ಮನೆಗೂ ತುಂಬಾ ವ್ಯತ್ಯಾಸಗಳನ್ನು ಗಮನಿಸುತ್ತಾ ಪಶ್ಚಾತ್ತಾಪ ಪಡುತ್ತಿದ್ದಳು. ಗಾಯತ್ರಿ ಗಂಡ ಹರಿ ಮದುವೆಗೆ ಮುಂಚೆ ಹೇಳುತ್ತಿದ್ದದ್ದೆಲ್ಲವೂ ಸುಳ್ಳೆಂದು ಅವಳಿಗೆ ತಿಳಿಯಲು ಹೆಚ್ಚು ಕಾಲ ಬೇಕಾಗಲಿಲ್ಲ. ಅವಳ ಕಲ್ಪನಾಲೋಕದಲ್ಲಿ ಮದುವೆಯಾದ ಕೂಡಲೇ ತಾನೂ ಎಲ್ಲರಂತೆ ಹನಿಮೂನ್ಗೆ ಊಟಿ, ಹಿಲ್ ಸ್ಟೇಷನ್ ಅಂತ ಸ್ಥಳಗಳಿಗೆ ಗಂಡನ ಜೊತೆ ಹೋಗಿ ಆರಾಮಾಗಿ ಕಾಲ ಕಳೆಯಬೇಕು ಅಂದುಕೊಂಡಿದ್ದಳು. ಆದರೆ ಹೊಸ ಹೆಂಡತಿ ಬಂದ ಎರಡೇ ದಿನಗಳಲ್ಲಿ ಹರಿ ತನ್ನ ಕೆಲಸದ ಒತ್ತಡದ ನೆಪವನ್ನು ಹೇಳುತ್ತಾ ಆಫೀಸ್ಗೆ ಹೊರಟೇ ಬಿಟ್ಟಾಗ ಗಾಯತ್ರಿಗೆ ಆಶ್ಚರ್ಯದೊಂದಿಗೆ ನಿರಾಸೆಯ ಕಣ್ಣೀರು ಹರಿಯಿತು. ಅಲ್ಲ, ಮದುವೆಗೂ ಮುಂಚೆ ಬಣ್ಣದ ಲೋಕಕ್ಕೆ ಮಾತಿನಲ್ಲೇ ಕರೆದೊಯ್ದಿದ್ದ ವ್ಯಕ್ತಿ ಇವರೇನಾ? ಯಾಕೆ ಇಷ್ಟೊಂದು ಆಸೆ ಹುಟ್ಟಿಸಿ ಮದುವೆಯಾಗಿ ಈಗ ಹೀಗಾಡುತ್ತಿದ್ದಾರೆ ಎಂದು ತಿಳಿಯದಾದಳು. ಆದರೂ ಅವಳು ತನ್ನ ಮನದ ಆಸೆಯನ್ನು ನಾಚಿಕೆ ಬಿಟ್ಟು ಕೇಳಿದಾಗ ಹರಿ ಉಡಾಫೆಯಿಂದ ಅವಳ ಮಾತನ್ನು ತಳ್ಳಿಹಾಕುತ್ತಾ ಬರುತ್ತಿದ್ದ. ಇದೇನು, ಮದುವೆಯಾದ ಕೂಡಲೇ ಈ ಹನಿಮೂನ್ ಎಂಬ ಹರಕೆ ತೀರಿಸಲೇಬೇಕಾ? ಮುಂದೆ ನಮಗೆ ಬೇಕಾದಷ್ಟು ಸಮಯವಿರುತ್ತದೆ, ಆಗ ನಿಧಾನಕ್ಕೆ ಹೋದರಾಯಿತು. ನನಗೆ ಈಗ ಆಫೀಸ್ನಲ್ಲಿ ತುಂಬ ಕೆಲಸವಿದೆ, ಇನ್ನು ಒಂದು ತಿಂಗಳು ಇದರ ಬಗ್ಗೆ ಮಾತನಾಡಲೇ ಬೇಡ, ನಂತರ ನೋಡೋಣ ಎಂದು ಹೇಳಿದಾಗ, ಅಯ್ಯೋ ಇದೇನ್ರಿ ಹೀಗೆ ಹೇಳ್ತಾ ಇದ್ದೀರಾ? ಹೊಸದಾಗಿ ಮದುವೆಯಾದ ಈ ಕಾಲ ಕಳೆದು ಹೋದರೆ ಮತ್ತೆ ಮರಳಿ ಬರುವುದಿಲ್ಲ. ಯಾವುದೇ ಕಾಲಕ್ಕೂ ಅದರದ್ದೇ ಆದ ಮಹತ್ವವಿದೆ. ಈಗ ನಾವಿಬ್ಬರೂ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ಈ ಸಮಯ ಅತ್ಯಂತ ಮುಖ್ಯವಾದ ಘಟ್ಟ. ನೀವು ಮದುವೆಗೆ ಮುಂಚೆ ನಾವಿಬ್ಬರೂ ಭೇಟಿ ಮಾಡಿದಾಗಲೆಲ್ಲ ನನಗೂ ಹೊರಗಡೆ ಓಡಾಡುವುದೆಂದರೆ ತುಂಬಾ ಇಷ್ಟ ಅಂತ ಹೇಳುತ್ತಿದ್ದೀರಿ. ಇಷ್ಟು ಬೇಗ ನೀವು ಆಡಿದ ಮಾತುಗಳನ್ನು ಮರೆತಂತಿದೆ ಎಂದ ಗಾಯತ್ರಿಯ ಕಣ್ಣಿನಲ್ಲಿ ಗಂಗೆ ಭಾಗೀರಥಿ ಕೆಳಗೆ ಇಳಿಯುವುದನ್ನು ಕಂಡ ಹರಿ ಹತ್ತಿರ ಬಂದು ಅವಳನ್ನು ಬಳಸುತ್ತಾ ಅವಳ ಕಣ್ಣೀರನ್ನು ಒರೆಸುತ್ತಾ, ಹೋ ಹೋ ಹೋ, stop crying my dear wife, ಇಷ್ಟಕ್ಕೆಲ್ಲ ಕಣ್ಣೀರು ಹಾಕುವುದಾ?
ಈಗ ನನಗೆ ಸ್ವಲ್ಪ ವರ್ಕ್ ಪ್ರೆಷರ್ ಇದೆ, ಮುಂದಿನ ತಿಂಗಳು ಪ್ಲ್ಯಾನ್ ಮಾಡೋಣ, ಪ್ಲೀಸ್ ಚಿಯರ್ ಅಪ್ ಎಂದು ಸಮಾಧಾನಪಡಿಸಿ ತನ್ನ ಆಫೀಸಿಗೆ ಹೊರಟೇ ಬಿಟ್ಟ. ಅವನು ಹೋದ ದಿಕ್ಕನ್ನೇ ನೋಡುತ್ತಾ ಗಾಯತ್ರಿ ನಿಟ್ಟುಸಿರು ಬಿಟ್ಟಳು. ಇಲ್ಲಿಂದ ಆರಂಭವಾದ ಅವಳ ನಿರಾಸೆ ಮುಂದೆ ಚಿಗುರೊಡೆಯುತ್ತಾ ಹೋಯಿತು. ಇವಳ ಬಾಡಿದ ಮುಖವನ್ನು ನೋಡಲಾಗದೆ ಹರಿ ಒಂದೆರಡು ದಿನಗಳ ಮಟ್ಟಿಗೆ ಹತ್ತಿರದ ಹಿಲ್ ಸ್ಟೇಷನ್ಗೆ ಅವಳನ್ನು ಕರೆದೊಯ್ದು ಹನಿಮೂನ್ ಟ್ರಿಪ್ ಮುಗಿಸಿದ್ದ. ಇದಾದ ನಂತರ ಅವನಾಗೆ ಎಲ್ಲಿಗೂ ಹೊರಡಲು ಇಷ್ಟಪಡುತ್ತಿರಲಿಲ್ಲ. ಎಲ್ಲೋ ಆಗೊಮ್ಮೆ ಈಗೊಮ್ಮೆ ಒಂದು ಸಿನಿಮಾಗೆ ಕರೆದುಕೊಂಡು ಹೋಗುತ್ತಿದ್ದ. ಅತ್ತೆ, ಮಾವ, ಮೈದುನ, ನಾದಿನಿಯರಿರುವ ಈ ಕೂಡು ಕುಟುಂಬದಲ್ಲಿ ಗಾಯತ್ರಿಗೆ ಗಂಡನೊಡನೆ ಏಕಾಂತ ಸಿಗುವುದೇ ಕಷ್ಟವಾಗುತ್ತಿತ್ತು. ಹೆಂಡತಿಯ ಆಸೆ ಕನಸುಗಳಿಗೆ ಅವನ ಹತ್ತಿರ ಬೆಲೆಯೂ ಇರಲಿಲ್ಲ. ಆ ಮನೆಯಲ್ಲಿ ಎಲ್ಲರೂ ಹರಿಯ ಮೇಲೆ ಅವಲಂಬಿತವಾಗಿದ್ದರಿಂದ ತನ್ನ ಹೆತ್ತವರು ಹಾಗೂ ತಂಗಿ ತಮ್ಮಂದಿರನ್ನು ಬಿಟ್ಟು ಇವರಿಬ್ಬರೇ ಹೊರಗಡೆ ಹೋಗಲು ಆಗುತ್ತಿರಲಿಲ್ಲ. ಇದು ಅವನಿಗೂ ಇಷ್ಟವಾಗುತ್ತಿರಲಿಲ್ಲ. ಆದರೆ ಗಾಯತ್ರಿಗೆ ಗಂಡನ ಈ ವರ್ತನೆಯಿಂದ ಬೇಸರವಾಗುತ್ತಿತ್ತು. ತನ್ನ ಈ ಬೇಸರವನ್ನು ಗಂಡನೊಡನೆ ಹೇಳಿಕೊಂಡಾಗಲೆಲ್ಲ ಹರಿಯದ್ದು ಒಂದೇ ಸಮಾಧಾನ, ಮೊದಲು ನನ್ನ ಕೆಲವು ಜವಾಬ್ದಾರಿಗಳು ಮುಗಿದು ಬಿಡಲಿ, ನಂತರ ನೋಡೋಣ, ಈಗೇನೋ ಕಾಲ ಮಿಂಚಿ ಹೋಯಿತಾ, ಮುಂದೆ ನಾವಿಬ್ಬರೂ ಸುತ್ತಾಡೋದು ಇದ್ದೇ ಇದೆ, ಹೀಗೆ ಹೇಳುತ್ತಾ ಹೋದ. ಇದೇ ಸ್ಟೀರಿಯೋಟೈಪ್ ಮಾತುಗಳನ್ನು ಕೇಳಿ ಕೇಳಿ ಬೇಸರಗೊಂಡ ಗಾಯತ್ರಿ ತನ್ನ ಕಲ್ಪನೆಯ ಕನಸುಗಳ ಬಾಗಿಲಿಗೆ ಭದ್ರವಾಗಿ ಬೀಗ ಹಾಕಿಬಿಟ್ಟಳು. ದೇವಸ್ಥಾನ, ಹರಕೆಗಳು, ಮದುವೆ, ಮುಂಜಿ, ಗೃಹಪ್ರವೇಶ ಮುಂತಾದ ಕಡೆಗಳಿಗೆ ಮನೆಯವರೆಲ್ಲರೂ ಕೂಡಿ ಹೋಗಿ ಬರುತ್ತಿದ್ದರು ಅಷ್ಟೇ. ಗಾಯತ್ರಿಯ ಕನಸುಗಳು ಕೊನೆಗೂ ಕನಸಾಗಿಯೇ ಉಳಿಯಿತು. ಇನ್ನು ಈ ಬಗ್ಗೆ ಗಂಡನಲ್ಲಿ ಮಾತನಾಡುವುದು ಪ್ರಯೋಜನವಿಲ್ಲ ಎಂದುಕೊಂಡು ತೆಪ್ಪಗಾದಳಾದರೂ ಒಳ ಒಳಗೆ ನೋವನ್ನು ನುಂಗುತ್ತಿದ್ದಳು. ಅವಳ ಜೀವನದಲ್ಲೂ ಕಾಲ ಸದ್ದಿಲ್ಲದೆ ಸರಿದು ಹೋಗುತ್ತಿತ್ತು. ನಾದಿನಿ ಮೈದುನರ ಮದುವೆಗಳಾಗಿ ಅವರವರ ದಾರಿ ಕಂಡುಕೊಂಡರು. ಅತ್ತೆ ಮಾವಂದಿರು ವೃದ್ಧಾಪ್ಯದ ಅಂಚಿಗೆ ಬಂದಿದ್ದರು. ಗಂಡನ ಕೂದಲು ಮೆಲ್ಲಗೆ ನೆರೆಯತೊಡಗಿತು. ಅವಳಿಗೂ ಅಲ್ಲೊಂದು ಇಲ್ಲೊಂದು ಬಿಳಿ ಕೂದಲು ಇಣುಕಿ ಅವಳ ಜೀವನದ ಕಳೆದ ಕಾಲವನ್ನು ಕೂಗಿ ಹೇಳುತ್ತಿತ್ತು. ಈಗ ಅವಳ ಮುಂದೆ ಕಾಲೇಜಿನಲ್ಲಿ ಓದುತ್ತಿದ್ದ ಇಬ್ಬರು ಹೆಣ್ಣು ಮಕ್ಕಳ ಜವಾಬ್ದಾರಿ ಹೆಗಲ ಮೇಲೇರಿತ್ತು. ಇತ್ತೀಚೆಗೆ ಅವಳು ನಿದ್ದೆಯನ್ನು ಇಷ್ಟಪಡುತ್ತಿದ್ದಳು. ಅವಳು ಮಲಗಿದಾಗ ಸುಪ್ತ ಮನಸ್ಸಿನ ಆಸೆಗಳು ಕನಸುಗಳಾಗಿ ಬೀಳುವಾಗ ಅವಳಿಗೆ ನಿದ್ರೆಯೇ ಆಪ್ತ ಸಂಗಾತಿಯಾಗಿತ್ತು. ಯಾರು ಹೇಗೆಯೇ ಇರಲಿ, ಓಡುವ ಕಾಲವನ್ನು ತಡೆಯುವುದು ಅಸಾಧ್ಯ. ಹರಿಗೆ ನಿವೃತ್ತಿಯೂ ಆಯಿತು. ಆದರೆ ಈಗ ಅವನನ್ನು ಪಶ್ಚಾತ್ತಾಪವೊಂದು ಬೆಂಬಿಡದೆ ಕಾಡುತ್ತಿತ್ತು. ಈಗ ಅವನಿಗೆ ಗಾಯತ್ರಿಯ ಜೊತೆ ಹಾಯಾಗಿ ಪ್ರವಾಸ ಮಾಡಬೇಕೆಂದು ಮನಸ್ಸು ತುಡಿಯುತ್ತಿತ್ತು. ಇಷ್ಟು ವರ್ಷಗಳು ಈ ಸಂಸಾರಕ್ಕೆ ದುಡಿದು ಸಂಪಾದಿಸುವುದರಲ್ಲೇ ಅವನ ಅತ್ಯಂತ ಒಳ್ಳೆಯ ಕಾಲವು ಸದ್ದಿಲ್ಲದೆ ಸರಿದು ಹೋಗಿತ್ತು. ಅವನು ಹೊರಗೆ ಟೂರ್ ಮಾಡಲು ಚಡಪಡಿಸುತ್ತಿದ್ದ.
ಅದು ಸಾಧ್ಯವಾಗದಾಗ ಕೋಪಗೊಳ್ಳುತ್ತಿದ್ದ. ಆದರೆ ಗಾಯತ್ರಿಗೆ ಈಗೇನು ಬೇಡವಾಗಿತ್ತು. ಇಬ್ಬರ ಜೀವನದ ಸುಂದರ ಸಮಯ ಸರಿದು ಹೋಗಿ ಈಗ ಕೇವಲ ಯಾಂತ್ರಿಕ ಬದುಕು ಸಾಗುತ್ತಿತ್ತು. ಮನೆಯ ವೃದ್ಧರು ತಮ್ಮ ಕೊನೆಗಾಲವನ್ನು ಕಾಯುತ್ತಾ ಕುಳಿತಿದ್ದರು. ಒಂದು ದಿನ ಹರಿ ಹತಾಶೆಯಿಂದ, ನನಗಂತೂ ಈ ಸಂಸಾರದ ಹೊಣೆ ಹೊತ್ತು ಸಾಕಾಗಿ ಹೋಗಿದೆ. ಈ ಸಾಂಸಾರಿಕ ಜವಾಬ್ದಾರಿ ಎಂದು ಮುಗಿದು ನಾವೂ ಸಹ ಎಲ್ಲರಂತೆ ದೇಶ ವಿದೇಶಗಳನ್ನು ಎಂದು ನೋಡುವೆವು. ಈಗ ನನ್ನಲ್ಲಿ ಯಥೇಚ್ಛವಾಗಿ ಹಣವಿದೆ, ಒಳ್ಳೆಯ ಮನೆಯಿದೆ, ಕಾರಿದೆ, ಎಲ್ಲ ಇದೆ. ಆದರೆ ಈಗ ಈ ಕೊರೋನಾ ಭೂತದ ಭೀತಿಯಿಂದ ಎಲ್ಲಿಯೂ ಹೋಗಲಾಗುತ್ತಿಲ್ಲ. ಏಕೋ ಏನೋ ಇತ್ತೀಚೆಗೆ ನನಗೊಂದು ರೀತಿ ಡಿಪ್ರೆಷನ್, ಹುಚ್ಚು ಹಿಡಿಯುವಂತಾಗಿದೆ. ಗಾಯತ್ರಿ ಅವನನ್ನು ನೋಡಿ ವಿಷಾದದ ನಗೆನಕ್ಕು, ಈಗ ಪೇಚಾಡಿಕೊಂಡರೆ ಏನು ಪ್ರಯೋಜನ ರೀ? ಹೊರಗೆ ಸುತ್ತಾಡಿಕೊಂಡು ಬರಬೇಕಾದ ಕಾಲದಲ್ಲಿ ಕೆಲಸ ಜವಾಬ್ದಾರಿ ಎಂದು ಹೇಳುತ್ತಾ ಸಮಯ ತಳ್ಳುತ್ತಾ ಕಳೆದದ್ದಾಯಿತು. ಈಗ ನಿಮಗೆ ಸುತ್ತಾಡುವ ಆಸೆ ಬರುವ ವೇಳೆಗೆ ಕಾಲ ಬದಲಾಯಿತು. ಸಾಲದ್ದಕ್ಕೆ ಈ ಕೊರೋನಾ ಕಾಟ ಬೇರೆ. ನಮ್ಮ ಆಯುಷ್ಯದಲ್ಲಿ ಕಳೆದು ಹೋದ ಯೌವನದ ಆ ಕಾಲ ಮತ್ತೆ ಮರಳಿ ಬರುವುದೇ? ಆಗೆಲ್ಲ ನಾನು ಎಷ್ಟು ತಿಳಿ ಹೇಳಿದರೂ ನೀವು ಕೇಳಲಿಲ್ಲ. ಈಗ ಸುಮ್ಮನೆ ಪೇಚಾಡುತ್ತಾ ಕುಳಿತುಕೊಂಡರೆ ಏನು ಪ್ರಯೋಜನ? ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಎಂಬ ಮಾತೊಂದಿದೆ. ಕಾಲಾಯ ತಸ್ಮೈ ನಮಃ ಎಂದು ಗಾಯತ್ರಿ ಇವನಿಗೆ ಮುಖ ತಿರುಗಿಸಿ ಮಲಗಿದಾಗ ಅವಳ ಮಾತುಗಳನ್ನೇ ಮೆಲುಕು ಹಾಕುತ್ತಾ ನಿಟ್ಟುಸಿರು ಬಿಟ್ಟ ಹರಿ. ಅವನಿಗೆ ಈಗ ಅವಳ ಮಾತು ನಿಜವೆನಿಸಿ ಪಶ್ಚಾತ್ತಾಪವಾಗಿತ್ತು. ನಿಜ, ನಾನು ನಮ್ಮ ಯೌವನದ ಕಾಲವನ್ನು ಸುಮ್ಮನೆ ವ್ಯರ್ಥ ಮಾಡಿಬಿಟ್ಟೆ. ನಮ್ಮ ಜೀವನದ ಉತ್ತುಂಗ ಕಾಲವು ಸರಿದೇ ಹೋಯಿತು. ಇನ್ನೂ ಚಿಂತಿಸಿ ಫಲವಿಲ್ಲ. ಗಾಯತ್ರಿ ಹೇಳಿದ್ದು ಅಕ್ಷರಶಃ ಸತ್ಯ. ಸಮಯ ನಿಲ್ಲುವುದಿಲ್ಲ. ಹಣ ಆಸ್ತಿಯ ಹಿಂದೆ ದುಂಬಾಲು ಬೀಳುತ್ತಾ ಅದರ ಹಿಂದೆಯೇ ಓಡುವುದರ ಬದಲು ನಮ್ಮ ಸುಖ ಸಂತೋಷದ ಬಗ್ಗೆ ಯೋಚಿಸಿದ್ದರೆ ನನಗೆ ಇಂಥ ಪರಿಸ್ಥಿತಿ ಬರುತ್ತಿರಲಿಲ್ಲ. ಅವನ ಮನಸ್ಸು ನೀರವವಾಗಿ ರೋದಿಸಿತು.